ತಿಮರೋಡಿ ಅವ್ರನ್ನ ಅರೆಸ್ಟ್ ಮಾಡಿದ್ದು ಅವ್ರನ್ನ ಗಡಿ ಪಾರ ಮಾಡಿದ್ದಕ್ಕೂ ಈ ಬುರ್ಡೆ ಇದೇನೋ ಉತ್ಖನ ಮಾಡುವುದಕ್ಕೂ ಯಾವುದೇ ಸಂಬಂಧ ಇಲ್ಲ ಅವರು ಒಂದು ಕನೆಕ್ಟಿವಿಟಿ ಮಾಡ್ತಾ ನೋಡಿ ಇವ್ರು ಹಿಂಗೆ ಹೇಳಿದ್ರು ಹಿಂಗೆ ಅರೆಸ್ಟ್ ಮಾಡಿದ್ರು ನಮ್ಮ ಮೇಲೆ ತಮಗೆ ಗೊತ್ತಿರಲಿ ಇದುವರೆಗೂ ಕೂಡ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತಹ ಯಾವುದೇ ಎಫ್ ಐ ಆರ್ ಆಗಿಲ್ಲ ನಾವು ಆರೋಪಿಗಳಲ್ಲ ನಾವೇ ಖುದ್ದಾಗಿ ವಿಚಾರಣೆಗೆ ಹೋಗಿದ್ದೀವಿ ನನ್ ಬೇಕಾದ್ರೆ ನಾನು ತೋರ್ತೀನಿ ನಾನೇ ಬರೆದಿದ್ದೆ ನನಗೆ ಗೊತ್ತಿದೆ ಚಿನ್ನಯ್ಯನ ಬಗ್ಗೆ ಚಿನ್ನಯ್ಯನ ಬಗ್ಗೆ ಅತಿ ಹೆಚ್ಚು ನಾನು ಮಾತಾಡಿದ್ದು ನಾನೇ ಹೀಗಾಗಿ ವಿಚಾರಣೆಗೆ ಒಳಪಡಿಸ್ಕೊಂಡಿದ್ದೀವಿ ಹೀಗಾಗಿ ಯಾವುದೇ ಒಂದು ಷಡ್ಯಂತ್ರ ಅವ್ರಿಗೆ ಸಿಕ್ಕಿಲ್ಲ ಇನ್ನೂ ಬೇಕಾದ್ರೆ ಇನ್ನೂ ಅವಕಾಶ ಇದೆ ನಾನು ತಮ್ಮ ಮೂಲಕ ನಾನು ಸರ್ಕಾರಕ್ಕೆ ವಿನಂತಿ ಮಾಡೋದು ದಯವಿಟ್ಟು ಗಿರೀಶ್ ಮಟ್ಟಣ್ಣವರಾಗಲಿ ಮಹೇಶ್ ಶೆಟ್ಟಿ ತಿಮ್ಮರೋಡಿಯವರಾಗಲಿ ಯಾವುದೇ ಸೌಜನ್ಯ ಹೋರಾಟಗಾರರು ಒಂದೇ ಒಂದು ರೂಪಾಯಿ ಏನಾದರೂ ಫಾರಿನ್ ಫಂಡು ಸ್ಟೇಟ್ನಲ್ಲಿರೋ ಫಂಡು ದೇವಸ್ಥಾನ ಹಾಳು ಮಾಡೋದಕ್ಕೆ ಏನಾದರೂ ತೊಗೊಂಡಿದರೆ ದಯವಿಟ್ಟು ಅನೌನ್ಸ್ ಮಾಡಿ ಅಂತ ಕೇಳ್ತಾ ಇದ್ದೀವಿ ನಾವು ಸರ್ ನಾವು ತಿಮ್ಮರೋಡಿ ಅವರು ಈ ಹೋರಾಟದ ನೇತೃತ್ವವನ್ನ ವಹಿಸ್ತೀವಿ ಮಹೇಶ್ ಶೆಟ್ಟಿ ತಿಮ್ಮರೋಡಿ ಅವರು ನಾನಲ್ಲ ಮಹೇಶ್ ಶೆಟ್ಟಿ ತಿಮ್ಮರೋಡಿ ನಾನು ಅವರ ಸೇವಕ ಆಗಿದ್ದೇನೆ ಈಗ ಅಂದ್ರೆ ಸುಪ್ರೀಂ ಕೋರ್ಟ್ ಕೇಸ್ ಅನ್ನ ಬಗ್ಗೆ ಅವ್ರು ಹೇಳಿರುವಂತದ್ದು ಅಂದ್ರೆ ಪ್ರಕ್ರಿಯೆ ಏನಾಯ್ತು ಅದೆಲ್ಲವೂ ಕೂಡ ತಮ್ಮ ಗಮನಕ್ಕೆ ಬಂದಿತ್ತ ಗಮನಕ್ಕೆ ಬಂದ ಮೇಲೆ ನೋಡಿ ನಿಮಗೆ ಇದ್ರ ಬಗ್ಗೆ ಸರಿಯಾದ ಮಾಹಿತಿ ಇಲ್ಲ ನನ್ ಗೊತ್ತಿದೆ ಇಲ್ಲ ಇಲ್ಲ ಮುಚ್ಚಿಡುವ ಏನ್ರಿ ಅಲ್ಲಿ ಸಾಕಷ್ಟು ಅಲ್ಲಿ ಮಾಧ್ಯಮಗಳಿಗೆ ಎಲ್ಲರಿಗೂ ಗೊತ್ತಿದೆ ಡೆಲ್ಲಿಯಲ್ಲಿ ದೆಹಲಿಯಲ್ಲಿ ತಮ್ಮ ತರ ಎಲ್ಲಾ ಮಾಧ್ಯಮಗಳು ಕೂಡ ಗೊತ್ತಿದೆ ಆ ನಂತರ ಇದು ತುಂಬಾ ಕಾನ್ಫಿಡೆನ್ಶಿಯಾಲಿಟಿ ಇರೋದ್ರಿಂದ ದಯವಿಟ್ಟು ಅದನ್ನ ಅರ್ಥ ಮಾಡ್ಕೊಳ್ಳಿ ಒಬ್ಬ ವ್ಯಕ್ತಿ ಬಂದಿದ್ದಾನೆ ಅದನ್ನ ನೀವು ಬಹಿರಂಗವಾಗಿ ಹೇಳಿಬಿಟ್ರೆ ಈಗ ಆಗಿದೆಯಲ್ಲ ಆ ಪರಿಸ್ಥಿತಿ ಅವಾಗ್ಲೇ ಆಗ್ತಿತ್ತು ಅವನಿಗೆ ದಟ್ ಈಸ್ ಡ್ಯೂ ಟು ಕಾನ್ಫಿಡೆನ್ಶಿಯಲಿಟಿ ಒಂದು ಏನು ಆ ಒಂದು ಕಾನ್ಫಿಡೆನ್ಸ್ ಆಗಿ ಇಡಬೇಕು ಅಂತ ಹೇಳಿ ಮಾಡಿದ್ದಾನ ಗೊತ್ತಾಯ್ತಾ

ದಟ್ ಇಸ್ ಅ ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ನಾಟ್ ಪ್ರೈವೇಟ್ ಇಂಟ್ರೆಸ್ಟ್ ಇದು ಕೂಡ ಒಳಗಡೆ ಎಲ್ಲರಿಗೂ ಕೂಡ ಗೊತ್ತಿದ್ದಂತ ವಿಷಯ ಯಾಕಂತ ಹೇಳಿದ್ರೆ ಇಲ್ಲಿ ಮಹಾಬಳ ಶೆಟ್ಟಿ ಅನ್ನುವಂತಹ ಒಬ್ಬ ಡಾಕ್ಟರ್ ಮಹಾಬಳ ಶೆಟ್ಟಿ ಅನ್ನುವಂತಹ ಪ್ರೈವೇಟ್ ಕೆ ಎಸ್ ಹೆಗಡೆ ಮೆಡಿಕಲ್ ಇನ್ಸ್ಟಿಟ್ಯೂಟ್ ಅವರು ಡಾಕ್ಟರ್ ಪ್ರೈವೇಟ್ ಡಾಕ್ಟರ್ ಅವ್ರು ಹೇಳ್ತಾರೆ ತಕ್ಷಣಕ್ಕೆ ಬಂದ್ ಹೇಳ್ತಾರೆ ನಾನೇ ಪೋಸ್ಟ್ ಮಾರ್ಟಮ್ ಮಾಡಿದೀನಿ ಸೊ ವಾಟ್ ಇಸ್ ದ ಮೀನಿಂಗ್ ಒಬ್ಬ ಪ್ರೈವೇಟ್ ಡಾಕ್ಟರ್ ಅಲ್ಲಿ ಯಾಕೆ ಬರ್ತಾರೆ ವಾಟ್ ಬಿಸ್ನೆಸ್ ಈ ಹ್ಯಾಸ್ ದೇರ್ ಹಿಂಗಾಗಿ ಆನಂತರ ಇದ್ರ ಬಗ್ಗೆ ಈ ಬಾಯಿ ಮಾತಿಂದ್ರ ಅನೇಕ ಸಮಸ್ಯೆಗಳು ಬಂತು ಆದ್ರೆ ನೋಡಿ ಅಯ್ಯಪ್ಪ ಅನ್ನೋರು ಕೂಡ ಆಸ್ಪತ್ರೆಗೆ ಹೋಗಿದ್ರು ಅಂತ ಅವರು ಹೇಳ್ತಾ ಇದ್ದಾರೆ ಎಲ್ಲಿ ಇದರಿಂದ ಆನಂತರ ಇನ್ನೊಬ್ಬ ಬಸವಣ್ಣಪ್ಪ ಅಂತ ಮೋಸ್ಟ್ಲಿ ಬಂದಿರ್ಬೇಕಿಲ್ಲ ದಯವಿಟ್ಟು ಅವ್ರ ಜೊತೆಗೂ ಮಾತಾಡಿ ಮಿಸ್ಸಿಂಗ್ ಫ್ರಾಮ್ ಹಾಸ್ಪಿಟಲ್ ಘಟಪ್ರಭಾ ಹಾಸ್ಪಿಟಲ್ ಬೆಳಗಾವ್ ಅವರು ಮಕ್ಕಳು ಹೋಗ್ತಾರೆ ಎಲ್ಲಿ ಆಸ್ಪತ್ರೆಗೆ ನಮ್ಮ ಅಪ್ಪ ಅಂತ ಇದ್ರೆ ಧರ್ಮಸ್ಥಳದವ್ರು ಕರ್ಕೊಂಡು ಹೋದ್ರು ಮಿಸ್ಸಿಂಗ್ ಆ ನಂತರ ಹೇಳ್ತಾರೆ ಧರ್ಮಸ್ಥಳದಲ್ಲಿ ಹೌದು ಕರ್ಕೊಂಡು ಹೋಗಿದ್ವಿ ಅಲ್ಲಿಂದ ಮಿಸ್ಸಿಂಗ್ ಸೊ ಏನಾಗ್ತಾ ಇದೆ ಇಲ್ಲಿ ಸೊ ಒಂದು ಸಂಶಯನ ನಾನು ವ್ಯಕ್ತಪಡಿಸಿದ್ದೇನೆ ಅದ್ರ ಬಗ್ಗೆ ಎಸ್ಐ ಟಿ ಅವರು ಕೂಡ ಗಮನ ಹರಿಸ್ತಾ ಇದಾರೆ ಅಂತ ಅಂದ್ಕೊಂಡಿದ್ದೀನಿ ಸೊ ಆ ನಿಟ್ಟಿನಲ್ಲಿ ತನಿಖೆ ಆಗೋದು ಸರ್ ನಮ್ ಗೊತ್ತಾಯ್ತು ನಿಮ್ಮ ಆರ್ ಕನ್ನಡದವರು ಏನ್ ಪ್ರಶ್ನೆ ಕೇಳ್ತಾ ಇದಾರೆ ಅದು ನನ್ಗೆ ಆಯ್ತು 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 ಆಯ್ತು

ಬೇರೆ ರೀತಿಯಲ್ಲಿ ವ್ಯಾಖ್ಯಾನ ಮಾಡ್ತಿದ್ದಾರೆ ಮುಚ್ಚಿಟ್ಟಿರುವಂತ ಹುನ್ನಾರ ಅಂತ ಹೇಳ್ತಿದ್ದಾರೆ ಸರ್ ಆಲ್ರೆಡಿ ನಾನು ಹೇಳಿದ್ನಲ್ಲ ಅಲ್ಲ ಸರ್ ಈಗ ಒಬ್ಬ ವ್ಯಕ್ತಿ ಅಲ್ಲಿ ಧರ್ಮಸ್ಥಳ ಅಂದ್ ಕೊಳ್ಳೆನೆ ಅಂದ್ ಕೊಳ್ಳೆನೆ ಬಿಡ್ತಾರೆ ಅಂತ ವ್ಯಕ್ತಿನ ನಾವು ಮೀಡಿಯಾ ಮುಂದೆ ತೋರ್ಸೋದಾ ಜೀವಂತ ಇರ್ತಾನ ಅವನು ರಹಸ್ಯವಾಗಿ ಯಾಕೆ ಇಟ್ಕೊಂಡಿದ್ದು ಅಂತ ಪರ್ಮನೆಂಟ್ ಆಗಿ ಏನ್ ರಹಸ್ಯ ಇಟ್ಕೊಳ್ಳಾಗಿ ಇಟ್ಕೊಳ್ಳಿಲ್ಲ ಥ್ರೆಟನ್ ಇತ್ತು ಎಸ್ ಎಕ್ಸಾಕ್ಟ್ಲಿ ಜೀವ ಭಯ ಇತ್ತು ಜೀವ ಭಯ ಇರೋದಕ್ಕೆ ಹೇಳಿಲ್ಲ ಇಷ್ಟೇ ದಟ್ ಇಸ್ ವೆರಿ ಸಿಂಪಲ್ ಇದು ಪಬ್ಲಿಕ್ ಇಂಪ್ಯಾಕ್ಟ್ ಜನಶಕ್ತಿಯೇ ನಿರ್ಣಾಯಕ